ತ್ರಿವಿಕ್ರಮ್ಗೆ ಪ್ರತಿಮಾ ಮ್ಯಾಚ್ ಆಗಲ್ಲ. ಮುದ್ದು ಸೊಸೆ ಸೀರಿಯಲ್ ಶುರುವಾಗೋ ಮುನ್ನವೇ ಫ್ಯಾನ್ಸ್ ಅಸಮಾಧಾನ. ಕಲರ್ಸ್ ಕನ್ನಡದಲ್ಲಿ ಮುದ್ದು ಸೊಸೆ ಸೀರಿಯಲ್ ಶೀಘ್ರವೇ ಪ್ರಸಾರವಾಗಲಿದೆ ಅಂತ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಇನ್ನು ಪ್ರೋಮೋ ರಿಲೀಸ್ ಆಗಿದೆ ಅಷ್ಟೇ, ಆದರೆ ಸೀರಿಯಲ್ಗೆ ತ್ರಿವಿಕ್ರಮ್ ಅವರು ಹೀರೋ ಅಂತ ಸುದ್ದಿ ಹರಿದಾಡ್ತಿದೆ. ಈ ಸೀರಿಯಲ್ ಶುರುವಾಗೋ ಮುನ್ನವೇ ಫ್ಯಾನ್ಸ್ ಇದ್ರ ಬಗ್ಗೆ ತಗಾದೆ ಕೂಡ ತೆಗೆದಿದ್ದಾರೆ. ಸ್ಯಾಂಡಲ್ವುಡ್ ನಟಿ megana sheety ನಿರ್ಮಾಣದಲ್ಲಿ ಮತ್ತೊಂದು ಸೀರಿಯಲ್ ಶೀಘ್ರವೇ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿದೆ. ಅದು ಮುದ್ದು ಸೊಸೆ ಅಂತ ಸೀರಿಯಲ್ಗೆ ಇವಾಗ ತಾನೇ ಹೆಸರಿಟ್ಟಿದ್ದಾರೆ. ಈ ಧಾರಾವಾಹಿಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ರನ್ನರ್ ಅಪ್ ಆಗಿರುವ ತ್ರಿವಿಕ್ರಮ್ ಅವರು ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಇದೆ. ಆದರೆ ಇನ್ನು ತ್ರಿವಿಕ್ರಮ್ ಅವ್ರ ಪ್ರೋಮೋ ಕೂಡ ರಿಲೀಸ್ ಆಗಿಲ್ಲ. ಅದಕ್ಕೂ ಮುನ್ನವೇ ತ್ರಿವಿಕ್ರಮ್ ಫ್ಯಾನ್ಸ್ ಅವರು ಗಲಾಟೆ ಶುರು ಮಾಡಿದ್ದಾರೆ. ಸೀರಿಯಲ್ನಲ್ಲಿ ಮುದ್ದು ಸೊಸೆಯಾಗಿ ನಟಿ ಪ್ರತಿಮಾ ಕಾಣಿಸಿಕೊಳ್ತಿದ್ದಾರೆ. ಆದರೆ ತ್ರಿವಿಕ್ರಮ್ಗೆ ಪ್ರತಿಮಾ ಅವರು ಒಳ್ಳೆ ಜೋಡಿ ಅಲ್ಲ ಅಂತ ಇಲ್ಲಿ ಫ್ಯಾನ್ಸ್ಗಳು ವಾದ ಮಾಡ್ತಿದ್ದಾರೆ. ತ್ರಿವಿಕ್ರಮ್ ಮೈಕಟ್ಟು, ಸ್ಟೈಲ್ ಪ್ರತಿಭಾಗೆ ತಕ್ಕ ಜೋಡಿ ಅಲ್ಲ ಅವರು ಅನ್ನೋದೇ ವೀಕ್ಷಕರ ವಾದ. ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಬಳಕೆದಾರರು ಸಾಕಷ್ಟು ಕಮೆಂಟ್ ಕೂಡ ಮಾಡಿದ್ದಾರೆ. ಪ್ರತಿಮಾಗೆ ಇವರು ಸೂಟ್ ಆಗಲ್ಲ, ಅಣ್ಣ ತಂಗಿ ಥರ ಕಾಣಿಸ್ತಾರೆ ಅಂತ ಕೂಡ ಇಲ್ಲಿ ಫ್ಯಾನ್ಸ್ ಬಗೆ ಬಗೆಯ ಕಮೆಂಟ್ ಕೂಡ ಮಾಡ್ತಿದ್ದಾರೆ. ತ್ರಿವಿಕ್ರಮ್ಗೆ ಮೋಕ್ಷಿತ್ ಅವರು ಬೆಸ್ಟ್ ಜೋಡಿ ಆಗ್ತಾರೆ ಅಂತ ಕೂಡ ಇಲ್ಲಿ ಹಲವರು ಅವರ ಅಭಿಪ್ರಾಯ ಕೂಡ ಹಂಚ್ಕೊಂಡಿದ್ದಾರೆ. ಮೋಕ್ಷಿತ್ ಅವರು ಮತ್ತು ತ್ರಿವಿಕ್ರಮ್ ಅವರು ಈ ಒಂದು ಸೀರಿಯಲ್ನಲ್ಲಿ ಜೋಡಿಯಾಗಿ ಮಾಡಿದ್ರೆ ಈ ಒಂದು ಸೀರಿಯಲ್ ಸೂಪರ್ ಡೂಪರ್ ಆಗುತ್ತೆ ಅಂತ ಕೂಡ ಇಲ್ಲಿ ಫ್ಯಾನ್ಸ್ ಹೇಳ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಹೆಚ್ಚು ಸುದ್ದಿಯಲ್ಲಿದ್ದಿದ್ದು ಭವ್ಯ ಮತ್ತು ತ್ರಿವಿಕ್ರಮ್ ಅವರು. ಹಾಗಾಗಿ ಭವ್ಯ ಗೌಡ ಜೊತೆ ತ್ರಿವಿಕ್ರಮ್ ಅವರು ನಟಿಸಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿದೆ. ಪ್ರತಿಮಾ ಅವರು ತ್ರಿವಿಕ್ರಮ್ ಮುಂದೆ ತುಂಬಾ ಸಣ್ಣದಾಗಿ ಕಾಣ್ತಾರೆ ಅನ್ನೋದೇ ಅನೇಕರ ಅಭಿಪ್ರಾಯ ಕೂಡ ಆಗಿದೆ. ಪ್ರತಿಮಾ ಅವರು ಸದ್ಯ 2 ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಅಂತರಪಟ ಮತ್ತೆ ದೊರೆಸಾನಿ ಧಾರಾವಾಹಿಯಲ್ಲಿ ಸಹ ಕಲಾವಿದೆಯಾಗಿ ನಟಿಸಿದ್ದಾರೆ. ಈಗ ಹೀರೋಯಿನ್ ಪಟ್ಟಕ್ಕೆ ಕೂಡ ಬಡ್ತಿ ಪಡೆದಿದ್ದಾರೆ. ಆದರೆ ಈಗ ಸೀರಿಯಲ್ ಶುರುವಾಗುವ ಮುಂಚೆವೇ ಇದ್ರ ಬಗ್ಗೆ ಅಪಸ್ವರ ಕೂಡ ಬರ್ತದೆ. ಸೊ ವೀಕ್ಷಕರೇ, ಈಗ ಮುದ್ದು ಸೊಸೆ ಧಾರಾವಾಹಿ ಪ್ರಸಾರ ಆಗುವ ಮುಂಚೆನೆ ಇಲ್ಲಿ ಅಪಸ್ವರ ಬಂದಿದೆ. ಇನ್ನಿಲ್ಲಿ ಹೀರೋಯಿನ್ ಚೇಂಜ್ ಆಗ್ತಾರೆ, ಇಲ್ಲಿ ಮೋಕ್ಷಿತ್ ಅವ್ರು ಬರ್ತಾರಾ, ಭವ್ಯ ಗೌಡ ಅವ್ರು ಬರ್ತಾರಾ, ಇಲ್ಲ ಅಂತಂದ್ರೆ ಇಲ್ಲಿ ತ್ರಿವಿಕ್ರಮ್ ಅವರೇ ಚೇಂಜ್ ಆಗ್ತಾರಾ ಅಂತ ನೋಡಬೇಕು. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.